ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನನ್ನ NSBK YouTube ಚಾನಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದಾನೊಂದು ಕಾಲದಲ್ಲಿ ಒಬ್ಬ ಚಿಕ್ಕ ಕುರುಬ ಹುಡುಗ ವಾಸಿಸುತ್ತಾ ಇದ್ದನು. ಅವನು ಪ್ರತಿದಿನ ತನ್ನ ಕುರಿ ಹಿಂಡನ್ನು ಮೇಯಿಸಲು ಪರ್ವತಗಳಿಗೆ ಕರೆದು ಒಯ್ತಾ ಇದ್ದನು. ಒಂದು ದಿನ ಅವನಿಗೆ ಬೇಸರವಾಯಿತು ಮತ್ತು ಗ್ರಾಮಸ್ಥರ ಮೇಲೆ ತಂತ್ರ ಮಾಡುವುದು ತಮಾಷೆಯಾಗಿರುತ್ತಿತ್ತು ಎಂದು ಭಾವಿಸಿದನು. ಅವರು ಕೂಗಿದ್ದನು, "ತೋಳ, ತೋಳ ಕುರಿಗಳ ಮೇಲೆ ದಾಳಿ ಮಾಡುತ್ತಿದೆ." ಆ ಹುಡುಗ ಎಷ್ಟು ಜೋರಾಗಿ ಅಳುತ್ತಿದ್ದನೆಂದರೆ ಗ್ರಾಮಸ್ಥರು ಚಿಂತಿತರಾದರು. ಅವನಿಗೆ ಸಹಾಯ ಮಾಡಲು ಅವರು ತಕ್ಷಣ ಪರ್ವತಗಳ ಕಡೆಗೆ ಓಡಿದರು. ಅವರು ಅಲ್ಲಿಗೆ ತಲುಪಿದಾಗ ತೋಳ ಇರಲೇ ಇಲ್ಲ. ಹುಡುಗ ಮಾತ್ರ ಅವರನ್ನು ನೋಡಿ ನಗುತ್ತಿದ್ದ. ಹುಡುಗ ಈ ತಂತ್ರವನ್ನು ಹಲವಾರು ಬಾರಿ ಪುನರಾವರ್ತಿಸಿದನು. ಪ್ರತಿ ಬಾರಿಯೂ ಮಾಡುತ್ತಾ ಇದ್ನು. ಆದರೆ ಒಂದು ದಿನ ನಿಜವಾದ ತೋಳ ಕಾಣಿಸಿಕೊಂಡಿತು. ಹುಡುಗ ಭಯಭೀತನಾಗಿ ಸಹಾಯಕ್ಕಾಗಿ ಅಳಲು ಆರಂಭಿಸಿದನು. ಆದರೆ "ತೋಳ, ತೋಳ, ದಯವಿಟ್ಟು ಸಹಾಯ ಮಾಡಿ." ಆದರೆ ಆ ಬಾರಿ ಗ್ರಾಮಸ್ಥರು ಯಾರೂ ಬರಲಿಲ್ಲ. ಗ್ರಾಮಸ್ಥರು ಇದು ಆ ಹುಡುಗ ಅವರನ್ನು ಮೋಸಗೊಳಿಸಲು ಮಾಡಿದ ತಂತ್ರಗಳಿಗೆ ಒಂದಾಗಿರಬಹುದು ಎಂದು ಅವರು ಕೂಡ ಭಾವಿಸಿದರು. ಅವರಲ್ಲಿ ಯಾರೂ ಅವನಿಗೆ ಸಹಾಯ ಕೂಡ ಮಾಡಲೇ ಇಲ್ಲ ಹಾಗೂ ಮಾಡಲು ಹೋಗಲಿಲ್ಲ. ಹೀಗೆ ಇರುವಾಗ.